ಹೇಳಿ.
ದಾಂಪತ್ಯ ಜೀವನಕ್ಕೆ ಬೇಕಾಗಿರ್ತಕ್ಕಂಥದ್ದು ಹೊಂದಾಣಿಕೆ. ಅದಕ್ಕಿಂತ ಮತ್ತೇನಿದೆ, ಬೇರೆ ಏನಿಲ್ಲ. ಆ ಹೊಂದಾಣಿಕೆಗೆ ನಮ್ಮ ಡುಂಡಿರಾಜು ದಾಂಪತ್ಯದ ನಡುವೆ ಹೊಂದಿಕೆ ಒಂದೇ ಹೊದಿಕೆ, ಸೊನ್ನೆ ಇಲ್ಲ ಅದಕ್ಕೆ.
ಧೂಳು ಏಕೆ ಧೂಳು ಬಿಸಾಕು. ಹ್ಮ್
ಚಳಿ, ತುಂಬ ಚಳಿ, ಹೊದಿಯಲಿಕ್ಕಿಲ್ಲ ಕಂಬಳಿ, ಬಾರೆ ಮಡದಿ ನೀನೇ ಕಂಬಳಿ ಕಂಬಳಿ. ಆದ್ರೆ ಅದನ್ನ ನನ್ನ ದೊರೆ ಹತ್ರ ನಾವು ಅದು ಹೇಳ್ತೇನೆ, ನನ್ನ ದೊರೆ ಹತ್ರ ಅದನ್ನು ತಮಾಷೆ ಮಾಡ್ತಿರ್ತೀನಿ.
ಶುಕ್ಲಾಂಬರ ಶುಕ್ಲಾಂಬರದರಮ್ಮ.
ಪ್ರಕೃತಿಯಲ್ಲಿ ಕಂಬಳಿ ಹುಳುಗಳು ಚಿಟ್ಟೆಗಳಾಗುತ್ತವೆ. ಪ್ರಕೃತಿಯಲ್ಲಿ ಕಂಬಳಿ ಹುಳುಗಳು ಚಿಟ್ಟೆಗಳಾಗುತ್ತವೆ. ಈ ಸಂಸಾರ ಲೋಕದಲ್ಲಿ ಚಿಟ್ಟೆಗಳು ಕಂಬಳಿ ಹುಳುಗಳಾಗುತ್ತವೆ.
ಕರೆಕ್ಟ್.
ನಾವು ಲೌಕಿಕ ಮತ್ತು ಪಾರಮಾರ್ಥಿಕ ಎರಡರ ಸಮನ್ವಯಕ್ಕಿರಬೇಕು. ಅದಕ್ಕೆ ನಮ್ಮ ಡಿ ವಿ ಜಿ ಅವರು ಬಹಳ ಸೊಗಸಾಗಿ ಮಂಕುತಿಮ್ಮನ ಕಗ್ಗದಲ್ಲಿ ಅವತ್ತೇ ಕೊಟ್ಕೋತ್ರು. ಹೊಸ ಚಿಗರು ಹೊಸ ಚಿಗರು ಹಳೆ ಬೇರು ಕೂಡಿದರೆ ಮರ ಸೊಬಗು, ಹೊಸ ಯುಕ್ತಿ ಹಳೆ ತತ್ವ ಒಡಗೂಡಿ ಧರ್ಮ, ಋಷಿವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೈ ಜಸವು ಜನಜೀವನಕ್ಕೆ ಮಂಕುತಿಮ್ಮ.
ಹಳೆ ಬೇರು.
ಅದಕ್ಕೆ ಒಂದು ಏನ್ ನೀವು ಕಟ್ ವರ್ಡ್ಸ್ ಅಂತ ಕರಿತೀರಿ, ಆ ಥರದಲ್ಲಿ ದೇವಸ್ಥಾನದಲ್ಲಿ ಆಗ್ತದೆ. ತಂದೆ ತಾಯಿಗಳು ಮಕ್ಕಳಿಗೆ ಏನು ಕೊಟ್ಟಿದ್ದಾರೆ ಏನು ಕೊಟ್ಟಿದ್ದಾರೆ? ತಂದೆ ತಾಯಿಗಳು ಮಕ್ಕಳಿಗೆ ಸುಂದರವಾದ ರೂಪ ಕೊಟ್ಟಿದ್ದಾರೆ, ಅದು ತಂದೆ ತಾಯಿಗಳು ಕೊಟ್ಟ ಕಾಣಿಕೆ. ತಂದೆ ತಾಯಿಗಳಿಗೆ ಮಕ್ಕಳೇನು ಕೊಡಬೇಕು ಅಂದ್ರೆ ಅವರವರು ಏನೇನೋ ಹೇಳ್ಕೊಂಬರ್ತಾರೆ, ಏನು ಕೊಡ್ಬೇಕು? ಅವ್ರ ಮುಂದೆ ಸುಂದರವಾದ ಬದುಕು ನಡೆಸಿ, ಅದೇ ದೊಡ್ಡ ಕಾಣಿಕೆ. ಅದಕ್ಕೆ ಅಲ್ಲಿ ಬರದೆ ಜನ್ನು ಅಂತ ರಾಘವೇಂದ್ರ ಜಿನ್ನು ಅವ್ರು ಹೇಳಿದ್ದನ್ನು ತಗೊಂಡು ಬಂದು ಬರದೆ, ತಂದೆ ತಾಯಿಗಳು ಮಕ್ಕಳಿಗೆ ಬುದ್ಧಿಗೆ ಹೆಡ್ ಕೊಟ್ಟಿದ್ದಾರೆ, ಹೊಟ್ಟೆಗೆ ಫುಡ್ ಕೊಟ್ಟಿದ್ದಾರೆ, ದೇಹಕ್ಕೆ ಬ್ಲಡ್ ಕೊಟ್ಟಿದ್ದಾರೆ, ಎಜುಕೇಶನ್ಗೆ ದುಡ್ಡು ಕೊಟ್ಟಿದ್ದಾರೆ, ಮನೆಯನ್ನು ಶೆಡ್ ಕೊಟ್ಟಿದ್ದಾರೆ, ಬಿದ್ಕೊಳ್ಳೋದಕ್ಕೆ ಬೆಡ್ ಕೊಟ್ಟಿದ್ದಾರೆ, ತಿನ್ನೋದಕ್ಕೆ ಬ್ರೆಡ್ ಕೊಟ್ಟಿದ್ದಾರೆ, ಇಷ್ಟಪಟ್ಟು ಹುಡುಗ ಹುಡುಗಿಯರನ್ನ ಕಣ್ಣು ಹೊಡೆದ್ರೆ ಗುಡ್ ಕೊಟ್ಟು ಲಡ್ಡು ಕೊಟ್ಟಿದ್ದಾರೆ. ಗೆಟಪ್ ಕೊಟ್ಟ ತಂದೆ ತಾಯಿಗಳನ್ನ ಗೆಟಪ್ ಆಗಿದ್ದಾಗ ಗೆಟಪ್ ಆಗಿ ನೋಡ್ಕೊಳ್ಬೇಕು ಹೊರತು ಗೆಟೌಟ್ ಅನ್ಬಾರ್ದು. ಕಮಪ್ಪನ್ನಿ ಸಮಪ್ಪನ್ನಿ ಬಕಪ್ಪನ್ನಿ ಪಿಕಪ್ ಅನ್ನಿ, ಫಾಲೋ ಮಾಡಿ ಫಾಲೋ ಅಪ್ ಮಾಡ್ತಾರೆ. ಅಷ್ಟು ಮಾಡಿದ್ರೆ ಬೇಕಾದಷ್ಟು ಆಯ್ತಪ್ಪ. ಪ್ರೀತಿ ಅನೌನ್ಸ್ಮೆಂಟು, ನಿಶ್ಚಿತಾರ್ಥ ಅಗ್ರಿಮೆಂಟು, ಮದುವೆ ಅಡ್ಜಸ್ಟ್ಮೆಂಟು, ಸಂಸಾರ ಅಟ್ಯಾಚ್ಮೆಂಟು, ಮಕ್ಕಳು ಮರ್ಯಾದ ಮೇಲೆ ಡಿಟ್ಯಾಚ್ಮೆಂಟ್ ಅಲ್ಲಿ ಇರಿ, ಅಪಾರ್ಟ್ಮೆಂಟ್ ಸೌಖ್ಯವಾಗಿರುತ್ತೆ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನ ವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತೆಯೇ. ಲೌಕಿಕಾರ್ಥದಲ್ಲಿ ತಗೊಂಡ ಪಾರಮಾರ್ಥಿಕಕ್ಕೆ ಹತ್ರ ಹೋಗ್ಬೋದಲ್ಲ. ಶುಕ್ಲ ಅಂದ್ರೆ ಕಾಫಿ ಪುಡಿ, ಅಂಬರ ಅಂದ್ರೆ ಫಿಲ್ಟ್ರು, ವಿಷ್ಣು ಅಂದ್ರೆ ಬೆಳ್ಳಿಗೆ ಇರುತ್ತಲ್ಲ ಹಾಲು, ಸೇರಿದ್ರೆ ಲೋಟದಲ್ಲಿ ಬಂದದ್ದು ಬಣ್ಣ ಯಾವುದು?
ಹಾಲು.
ಚಾಕ್ಲೇಟ್ ಕಲರ್, ಶಶಿವರ್ಣ. ಪ್ರಸನ್ನ ಒಳ್ಳೆ ಮನಸ್ಸು, ಚತುರ್ಭುಜ ಗಂಡಂದ ಎರಡು ಕೈ, ಹೆಂಡತಿದ ಎರಡು ಕೈ, ನಾಲ್ಕು. ವದನ ತುಟಿ, ಧ್ಯಾಯತ್ ಒಳಗೆ ಬಿಟ್ಬಿಟ್ರೆ ಅಲ್ಲೇ ಲಾಲ್ಬಾಗ್ ಅದು, ಸರ್ವ ವಿಘ್ನೋಪಶಾಂತಿಯೇ. ಹಾ, ಕೂಡ್ಕೊಳ್ಳೋಕೆ ಆಮೇಲೆ ಕಬ್ಬನ್ ಪಾರ್ಕ್.
ಮುಗಿದೋಗ್ಬಿಡ್ತು. ಸತ್ತಾರೆ ಎದ್ದಾಗ ರಾತ್ರಿ ಮಲಗುವ ಮುನ್ನ ನೆನೆ ಮೊದಲು ಬಾಳಿಗೆ ಬೆಳಕ ತಂದವರ ಅವರಿತ್ತ ದೋಣಿಯಲ್ಲಿ ನಿತ್ಯ ಪಯಣವು ನಮದು, ನಮಿಸೋಣ ಚರಣಕ್ಕೆ ಮುದ್ದು ರಾಮ.
ಕನ್ನಡದಲ್ಲೇ ಮಂತ್ರ ಹೇಳಿದ್ರು.
ನನ್ಗೆ ಯಾವಾಗ ನೋಡಿದ್ರು ನನಗೆ ಕವನ, ನನ್ನ ಕವನ ಪ್ರಿಯ. ಎಷ್ಟು.
ಅವ್ರು ಎಷ್ಟು ಖುಷಿಯಾಗಿ ಪಕ್ಕದ ಮನೆ.